ಕಂಗ್ರ್ಯಾಚುಲೇಷನ್ ಬ್ರದರ್ ಸಿನಿಮಾದ ಮತ್ತೊಬ್ಬರು ಹೀರೋಯಿನ್ ಅನುಷಾ ಅವರಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ನಮಸ್ತೆ ಅನುಷಾ ಅವರೇ, ಹೇಗಿದ್ದೀರಾ?
ನಮಸ್ಕಾರ ಮ್ಯಾಮ್, ಚೆನ್ನಾಗಿದ್ದೀನಿ. ನೀವು?
ನಾನು ಕೂಡ ಸೂಪರ್ ಆಗಿದ್ದೀನಿ. ನಂಗೆ ಫಾರಿನ್ ಹೀರೋಯಿನ್ ನೋಡ್ದಂಗೆ ಅನಿಸ್ತಾ ಇದೆ ನಿಮ್ಮನ್ನ ನೋಡಿದ್ರೆ.
<laughs> ಇಲ್ಲ.
ಇಲ್ಲ,
You also look very cute.
ಅಯ್ಯೋ ನಮ್ದು ಬಿಡಿ, ಅಪ್ಪಟ ಕನ್ನಡದ ಹೀರೋಯಿನ್. ಓಕೆ, ಕಂಗ್ರ್ಯಾಚುಲೇಷನ್ ಬ್ರದರ್ ಸಿನಿಮಾದಲ್ಲಿ ನಿಮ್ಮ ಪಾತ್ರ ಹೇಗಿರುತ್ತೆ, ನಮ್ಮನ್ನ ಹೇಗೆ ರಂಜಿಸ್ತೀರಾ?
ನನ್ನ ಪಾತ್ರ ಬಂದು ತುಂಬ ಇನ್ನೋಸೆಂಟ್, ಸಾಫ್ಟ್ ಕ್ಯಾರೆಕ್ಟರ್ ಆ್ಯಂಡ್ ದೇವಸ್ಥಾನಕ್ಕೆ ಹೋಗುವಂಥ ಹುಡುಗಿ ಕ್ಯಾರೆಕ್ಟರ್.
ರಿಯಲ್ ಆಗು ಹಂಗೇನಾ ಅಂತಲ್ಲ, ತುಂಬಾ ಸಾಫ್ಟ್ ಅಲ್ಲ?
ಹಾಂ, ಸ್ವಲ್ಪ ಸಾಫ್ಟೇನೆ, ಬಟ್ ತುಂಬ ಕ್ಲೋಸ್ ಟೈಮ್ ಆಗುತ್ತೆ ಸ್ವಲ್ಪ ಮಿಂಗಲ್ ಆಗೋದಕ್ಕೆ.
ಓಕೆ, ಹೇಗೆ ಸಿಕ್ತು ನಿಮ್ಗೆ ಈ ಅವಕಾಶ? ನಿಮ್ಮ ಅನುಷಾ ಅವರು ನಿಮ್ಮ ಹಿನ್ನೆಲೆಯ ಬಗ್ಗೆ ಹೇಳೋದಾದ್ರೆ ಏನೆಲ್ಲ ಹೇಳಕ್ ಇಷ್ಟಪಡ್ತೀರಾ?
ಅವಕಾಶ ಸಿಕ್ಕಿದ್ದು ಅಣ್ಣ ಇಂಡಸ್ಟ್ರಿಗೆ ಕರ್ಕೊಂಬಂದು, ಕಸಿನ್ ಬ್ರದರ್ ಇಂಡಸ್ಟ್ರಿಗೆ ಕರ್ಕೊಂಬಂದಿದ್ದು.
ಹ್ಮ್
ಒಂದು ಸರಿಗಮಪ ಪ್ರೋಮೋ ಶೂಟ್ ಮಾಡಿದ್ದೆ.
ಹ್ಮ್
ಅಲ್ಲಿಂದ ನನ್ನ ಆ್ಯಕ್ಟಿಂಗ್ ಜರ್ನಿ ಸ್ಟಾರ್ಟ್ ಆಗಿದ್ದು.
ಹ್ಮ್
ಅದಾದಮೇಲೆ ನಾನು ಕ್ಲಾಸಸ್ಸಿಗೆ ಹೋದೆ.
ಹ್ಮ್
ಕ್ಲಾಸಸ್ ತೊಗೊಂಡು ಕ್ಲಾಸಸ್ ಕೋರ್ಸ್ ಎಲ್ಲ ಮುಗಿಸಿ, ಉಷಾ ಭಂಡಾರಿ ಮ್ಯಾಮ್ ಹತ್ರ ಕ್ಲಾಸಸ್ ಎಲ್ಲ ಮುಗಿಸಿ ನನಗೆ ಈ ಆಡಿಷನ್ ಸಿಕ್ಕಿದ್ದು.
ಹ್ಮ್ ಹ್ಮ್ ಹೇಗಿತ್ತು ಜರ್ನಿ ಓವರ್ ಆಲ್? Congratulation brother.
ತುಂಬ ಚೆನ್ನಾಗಿತ್ತು. ಒಂದು ಪಿಕ್ನಿಕ್ ಥರ ಇತ್ತು, ಟ್ರಿಪ್ ಥರ ಇತ್ತು.
ಹ್ಮ್
ತುಂಬ ಫನ್ನಾಗಿತ್ತು. ಸೊ ಆ್ಯಂಡ್ ಸೀನ್ಸ್ ಕೂಡ ಅಷ್ಟೇ ಫನ್ನಾಗಿತ್ತು. ಸೊ ಎಲ್ಲರೂ ತುಂಬ ಎಂಜಾಯ್ ಮಾಡಿಕೊಂಡು ಸೀನ್ಸ್ನ ಮಾಡಿದ್ದೀವಿ.
ಹ್ಮ್
And movie, I am sure audience ಕೂಡ ಅಷ್ಟೇ ಫನ್ ಮಾಡ್ತಾರೆ ಅದು ಆ ಸೀನ್ಸ್ನೆಲ್ಲ ನೋಡಿ.
ಹ್ಮ್ ಓಕೆ, ಒಬ್ಬ ಹೀರೋಗೆ ಇಬ್ರು ಹೀರೋಯಿನ್ ಫೈಟ್ ಮಾಡ್ತೀರಾ?
ಅದು ಫೈಟ್ ಆ ಥರ ಗೊತ್ತಿಲ್ಲ, ನೀವು ಮೂವಿ ನೋಡಬೇಕು.
ಮೊದಲು ಸಿನಿಮಾದಲ್ಲೇ ಎಷ್ಟು ಹುಷಾರಲ್ಲ ನೀವು ಅಲ್ವಾ?
ಆಮೇಲೆ ನಿಮಗೂ ಎಕ್ಸೈಟ್ಮೆಂಟ್ ಇರಲ್ಲ ಅಲ್ವಾ ನೋಡೋದಕ್ಕೆ, ಸುಮ್ಮನೆ ಕತೆ ಗೊತ್ತಾಗೋದ್ರೆ.
ಓಕೆ ಓಕೆ, ಹೇಗಿತ್ತು ಇಡೀ ಇವ್ರ ಜೊತೆ ವರ್ಕ್ ಮಾಡಿದ ಅನುಭವ ಹೇಗಿತ್ತು?
ತುಂಬ ಚೆನ್ನಾಗಿತ್ತು.
ಹ್ಮ್
ಪ್ರತಾಪ್ ಸರ್ ಮತ್ತು ಸಂತು ಸರ್ ಎಲ್ಲರೂ ತುಂಬ ಪೇಷನ್ಸಿಂದ, ಅಷ್ಟು ಎನರ್ಜಿಯಿಂದ ಎಲ್ಲರೂ ಒಂದು ಫ್ಯಾಮಿಲಿ ಥರ ಇತ್ತು.
ಹ್ಮ್
ನಾನೆಲ್ಲೋ ಯಾರೋ ಹೊಸೊಬ್ರ ಜೊತೆ ಕೆಲಸ ಮಾಡ್ತಾಯಿದ್ದೀನಿ, ಹೊಸಬ್ಳು ನಾನು ಅನ್ನೋದೊಂದು ಆ ಭಾವನೆ ಇರಲಿಲ್ಲ ಅಷ್ಟು.
ಹ್ಮ್
ಎಲ್ಲರೂ ತುಂಬ ಮಿಂಗಲ್ ಆಗಿ, ತುಂಬ ಫನ್ನಾಗಿ ಒಂದು ಫ್ಯಾಮಿಲಿ ಥರ ಜರ್ನಿ ಮುಗ್ದಿದ್ದು.
ಹ್ಮ್ ಓಕೆ, ಈಗ ನಾನು ಹೋಗಿ ದುಡ್ಡು ಕೊಟ್ಟು ಕಂಗ್ರ್ಯಾಚುಲೇಷನ್ ಬ್ರದರ್ ಸಿನಿಮಾನ ಯಾಕೆ ಥಿಯೇಟ್ರಲ್ಲೇ ಹೋಗಿ ನೋಡಬೇಕು ನಾನು ಅಂತ ಹೇಳಿ?
ಒಂದು ಮೂವಿಯಲ್ಲಿ ಜನಕ್ಕೆ ಏನು ಬೇಕು, ಒಂದು ಎಂಟರ್ಟೈನ್ಮೆಂಟ್. ಒಬ್ಬೊಬ್ರಿಗೆ ಕಾಮಿಡಿ ಇಷ್ಟ ಆಗುತ್ತೆ, ಲವ್ ಇಷ್ಟ ಆಗುತ್ತೆ, ಫ್ರೆಂಡ್ಶಿಪ್ ಇಷ್ಟ ಆಗುತ್ತೆ. ಆ ಎಲ್ಲ ಥರ ಕಂಟೆಂಟ್ ನಮ್ಮ ಮೂವಿಯಲ್ಲಿದೆ. ಸೊ ಎಲ್ಲರೂ ತುಂಬ ರಿಲ್ಯಾಕ್ಸಿಂಗ್ ಆಗಿ ಕೂಡ ಇದೆ ನಮ್ಮ ಮೂವಿ. ಸೊ ಎಲ್ಲರೂ ತುಂಬ ಮಜಾ ಮಾಡ್ತೀರಾ, ಎಮೋಷನ್ಸ್ ಇದೆ. I am sure ಆ ಕಾರಣಕ್ಕೋಸ್ಕರ ಮೂವಿ ನೋಡಲೇಬೇಕು ಜನರು.
ಓಕೆ, ನಿಮ್ಮ ಹಿನ್ನೆಲೆ ಹೇಳಿ ನಮಗೆ ಸ್ವಲ್ಪ, ನಿಮ್ಮ ಪರಿಚಯ ಹೇಳಿ.
ಹಿನ್ನೆಲೆ.
ಯಾಕೆ ಬಂದ್ರೆ ನಿಮ್ಮ ಯಾರು, ನೀವು ಯಾರು, ನೀವು ಯಾರು ಅಂತ.
ಓಕೆ, ನಾನು ಅನುಷಾ. ನನ್ನ ಹೆಸರು ಅನುಷಾ. ನಾನು ಆ್ಯಕ್ಟಿಂಗ್ ಮುಂಚೆ ನಾನು ಫ್ಯಾಷನ್ ಡಿಸೈನಿಂಗ್ ಕೋರ್ಸಸ್ ಮುಗಿಸಿದ್ದೀನಿ. ಅದಾದಮೇಲೆ ಒಂದಷ್ಟು ಜಾಬ್, ಅಂದರೆ ತುಂಬ ಜಾಬ್ಸ್ ಎಲ್ಲ, ಒಂದು ಜಾಬ್ ಟ್ರೈ ಮಾಡಿದ್ದೀನಿ ಆ ಡಿಸೈನಿಂಗಲ್ಲೇ. ಅದ ನಂತರ ನಾನು ಆ್ಯಕ್ಟಿಂಗಿಗೆ ಸೇರಿಕೊಂಡಿದ್ದು.
ಅಷ್ಟೇ.
ಅಷ್ಟೇ.
ಇಷ್ಟೇ ನಿಮ್ಮ ಪರಿಚಯ.
ತುಂಬ best.
ಮುಂದೆ ಯಾರ ಜೊತೆ ಆಸೆ ಇದೆ ಸಿನಿಮಾಗಳು ಮಾಡ್ಬೇಕು ಅಂತ ಹೇಳಿ?
Rakshit Shetty sir. I don't know, too big, but never stop dreaming.
Super. ಎಷ್ಟು ಜನರಿಗೆ ಕರೆದು ಬಿಡಿ ಥಿಯೇಟ್ರಿಗೆ ಬಂದು 21ಕ್ಕೆ ಸಿನಿಮಾ ನೋಡಿ ಎಂಜಾಯ್ ಮಾಡಿ ಅಂತ.
Yeah. ಎಷ್ಟು ಜನಕ್ಕೆ ಕರೆದಿದ್ದೀನಿ ಅಂತನಾ?
ಕರೀರಿ ಅಂತ.
ಕರೀರಿ. ಓಕೆ.
ಆಡಿಯನ್ಸ್ಗೆ ಬನ್ನಿ ಥಿಯೇಟ್ರಲ್ಲೇ ನೋಡಿ ಸಿನಿಮಾ ಅಂತ.
ಓಕೆ, ಎಲ್ಲರೂ ಖಂಡಿತ ಇಷ್ಟಪಡ್ತೀರಾ, ತುಂಬ ಮಜಾ ಮಾಡ್ತೀರಾ. ಸೊ ಎಲ್ಲರೂ 21 ನವೆಂಬರ್ ನಮ್ಮ ಮೂವಿ ರಿಲೀಸ್ ಆಗ್ತಿದೆ. Congratulations brother. ಬಂದು ಥಿಯೇಟರಲ್ಲೇ ಮೂವೀಸ್ನ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you so much.
Yes, thank you so much and all the best ನಿಮಗೆ. Thank you, thank you.
Thank you ma'am, thank you so.